ಭರತ ಕಂಡದ ಕರ್ನಾಟಕ ದೇಶ ಮಾಗಡಿ ಎಂಬ ನಾಡಿಗುದೋ. ಭರತ ಕಂಡದ ಕರ್ನಾಟಕ ದೇಶ ಮಾಗಡಿ ಎಂಬ ನಾಡಿಗುದೋ. ಬೆಟ್ಟ ಗುಡ್ಡ ತರುಲತೆಗಳ ಸೊಂಪು, ಕೆರೆ ಕಟ್ಟೆ ಕಾಲುವೆಗಳ ಗುಂಪು. ಬೆಟ್ಟ ಗುಡ್ಡ ತರುಲತೆಗಳ ಗುಂಪು, ಕೆರೆ ಕಟ್ಟೆ ಕಾಲುವೆಗಳ ಗುಂಪು. ಹಲವಾರು ಮಹನೀಯರು ಮೆರೆದು ಬಾಳಿದ ಗಂಧದ ಬೀಡು. ಹಲವಾರು ಮಹನೀಯರು ಮೆರೆದು ಬಾಳಿದ ಗಂಧದ ಬೀಡು. ಭರತ ಕಂಡದ ಕರ್ನ ಮಾಗಡಿ ಎಂಬ ನಾಡಿಗುದೋ. ಮಾಗಡಿ ನಾಡಿಗೆ ಹೊಂದಿಕೊಂಡಂತೆ, ಮಾಗಡಿ ನಾಡಿಗೆ ಹೊಂದಿಕೊಂಡಂತೆ ಒಂದು ಹಳ್ಳಿ ಅದೇ ಮಾದಿಗೊಂಡನ ಹಳ್ಳಿ. ಹಿಂದೆ ಮಗ ದೇವಮ್ಮ ಎಂಬ ಮಗ ತಾಯಿಯೋ, ಹಿಂದೆ ಮಗ ದೇವಮ್ಮ ಎಂಬ ಮಗ ತಾಯಿಯು ಇಲ್ಲಿ ನೆಲೆಸಿದ್ದಳಾದ್ದರಿಂದಿದಕ್ಕೆ ಮಾದಿಗೊಂಡನ ಹಳ್ಳಿಯಾಯಿತು. ಇಲ್ಲಿ ನೆಲೆಸಿದ್ದಳಾದ್ದರಿಂದಿದಕ್ಕೆ ಮಾದಿಗೊಂಡನ ಹಳ್ಳಿಯಾಯಿತು. ಭರತ ಕಂಡದ ಕರ್ನಾಟಕ ದೇಶ ಮಾಗಡಿ ಎಂಬ ನಾಡಿಗುದು ನಾಡಿಗುದು ನಾಡಿಗುದು. ಮಾದಿಗೊಂಡನ ಹಳ್ಳಿಯಲ್ಲಿ ಜನರೆಲ್ಲ ಯಾವುದೇ ಕೊರತೆ ಇಲ್ಲದೆ, ಮಾದಿಗೊಂಡನ ಹಳ್ಳಿಯಲ್ಲಿ ಜನರೆಲ್ಲ ಯಾವುದೇ ಕೊರತೆ ಇಲ್ಲ, ಸುಖ ಸೌಖ್ಯ ಸಂತೋಷ ನೆಮ್ಮದಿ ಹೊಂದಿ ಬಾಳುತ್ತಿಗರೋ. ಅಂತ ಹಳ್ಳಿಯಲ್ಲಿ ಈಗರೊಂದು ದಂಪತಿಗ, ಅಂತಗಳ್ಳಿಯಲ್ಲಿ ಈಗರೊಂದು ದಂಪತಿಗಳು ಹೊನ್ನಮ್ಮ ಕಾಳಿಂಗರಾಯರು, ಹೊನ್ನಮ್ಮ ಕಾಳಿಂಗರಾಯರು ಸಂಪತ್ತುಗಳ ಸಿರಿಗಳೊಡೆಯರು. ಭರತ ಕಂಡದ ಕರ್ನಾಟಕ ದೇಶ ಮಾಗಡಿ ಎಂಬ ನಾಡಿಹುದೋ. ಸುರಭೂಮಿ ಎಂದೇ ಪ್ರಖ್ಯಾತಿವೆತ್ತಂತಹ ಭರತಖಂಡದಲ್ಲಿ, ಇದೇ ನಮ್ಮ ಕರ್ನಾಟಕದ ನಾಡಾದ ಕರ್ನಾಟಕದಲ್ಲಿ ಮಾಗಡಿ ಎಂಬ ನಾಡುಂಟು. ಕೆರೆ ಕಟ್ಟೆ ಕಾಲುವೆಗಳಿಂದಲೂ ಬೆಟ್ಟ ಗುಡ್ಡ ತರುಲತೆಗಳಿಂದಲೂ ಸಮೃದ್ಧಿಯಾದಂತಹ ಗಂಧದ ಬೀಡು. ಈ ಗಂಧದ ಬೀಡಾದ ಮಾಗಡಿ ನಾಡಿಗೆ ಹೊಂದಿಕೊಂಡಂತೆ ಒಂದು ಹಳ್ಳಿ, ಅದೇ ನಮ್ಮ ಮಾದಿಗೊಂಡನ ಹಳ್ಳಿ. ಇದಕ್ಕೆ ಆದಿಯಲ್ಲಿ ಮಹದೇವಮ್ಮನ ಹಳ್ಳಿ ಅಂತಕ್ಕಂಥ ಹೆಸರಿತ್ತು. ಮುಂದೆ ಜನರ ಬಾಯಿಂದ ಬಾಯಿಗೆ ಬರುವಾಗ ಮಹದೇವಮ್ಮನ ಹಳ್ಳಿ ಹೋಗಿ ಮಾದಿಗೊಂಡನ ಹಳ್ಳಿಯಾಯಿತು. ಈ ಮಾದಿಗೊಂಡನ ಹಳ್ಳಿಯಲ್ಲಿ ಇಬ್ಬರು ದಂಪತಿಗಳಿದ್ದರು. ಇವರೇ ಹೊನ್ನಮ್ಮ, ಕಾಳಿಂಗರಾಯರು. ಇವರಿಗೆ ಯಾವ ಕೊರತೆಯೂ ಇಲ್ಲ, ಸಿರಿ ಸಂಪತ್ತುಗಳು ತುಂಬಿ ತುಳುಕಾಡುತ್ತವೆ. ಆದರೆ ಅವರಿಗೊಂದು ಕೊರತೆ ಇದೆ. ಅದೇನು ಕೊರತೆ, ಚಿಂತೆ ನೋಡೋಣ.